ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ 10ರಲ್ಲಿ ಇವತ್ತಿನ ಎಪಿಸೋಡ್ನಲ್ಲಿ ಏನೆಲ್ಲ ಆಗುತ್ತೆ, ಹಾಗೆ kiccha sudeep ಅವರು ಈ ವಾರ ಬರ್ತಾರಾ, ಈ ವಾರ ಡಬಲ್ Elimination ಇದೆಯಾ ಅಥವಾ ಯಾರಾದರೂ ಒಬ್ಬ ಸ್ಪರ್ಧಿ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ, ಕೇಳಿ ವೀಕ್ಷಕರೇ. ಅದಕ್ಕೂ ಮುಂಚೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಈಗಾಗಲೇ ಡಬಲ್ Elimination ಆಗುತ್ತೆ. ಇನ್ನೇನು ಕೇವಲ 4 ವಾರಗಳು ಅಷ್ಟೇ ಬಾಕಿ ಇದೆ. ಅಂದರೆ ಇನ್ನೊಂದು 25ರಿಂದ 26 ದಿನಗಳು ಬಾಕಿ ಅಷ್ಟೇ ಇದೆ. ಹೀಗಿರುವಾಗ ಡಬಲ್ Elimination ಆಗುತ್ತೆ, ಯಾರನ್ನು ಕೂಡ ಸೀಕ್ರೆಟ್ ರೂಮ್ಗೆ ಕಳಿಸೋದಿಲ್ಲ ಅಂತ ಹೇಳ್ತಾ ಇದ್ರು. ಈಗ ಡಬಲ್ Elimination ಆಗೋದು ಸ್ವಲ್ಪ ಡೌಟ್ ಇದೆ. ಆದರೆ kiccha sudeep ಅವರನ್ನ ಮೀಟ್ ಮಾಡೋದು ಕೂಡ ಎಲ್ಲ ಸ್ಪರ್ಧಿಗಳಿಗೂ ಕೂಡ ಈ ವಾರದಲ್ಲಿ ಸಿಗೋದಿಲ್ಲ. ಈ ವಾರದಲ್ಲಿ ಡಬಲ್ Elimination ಆಗುತ್ತೆ ಅಂತೇಳಿ ಸಾಕಷ್ಟು ಜನರು ಹೇಳ್ತಾ ಇದ್ರು. ಇದರ ಜೊತೆಗೆ kiccha sudeep ಅವರು Sangeetha ಅವರಿಗೆ ಖಡಕ್ ಆಗಿರುವಂತಹ ಕ್ಲಾಸನ್ನು ತೆಗೆದುಕೊಳ್ತಾರೆ. ಹಾಗೆ ಉಳಿದಂತಹ ಸ್ಪರ್ಧಿಗಳು ಯಾರೆಲ್ಲ ತಪ್ಪು ಮಾಡಿದ್ದಾರೆ, ಯಾರು ತಪ್ಪು ಮಾಡದೇ ಇದ್ದಾರೆ, ಅವರಿಗೆಲ್ಲರಿಗೂ ಕೂಡ ಕ್ಲಾಸನ್ನು ತೆಗೆದುಕೊಳ್ತಾರೆ ಅಂತೇಳಿ ಸಾಕಷ್ಟು ಚರ್ಚೆಗಳಾಗ್ತಿತ್ತು. ಆದರೆ ಇದೀಗ kiccha sudeep ಅವರು ಬಿಗ್ ಬಾಸ್ನ ಈ ಒಂದು ಎಪಿಸೋಡನ್ನು, ಅಂದರೆ ಇವತ್ತಿನ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡನ್ನು ನಡೆಸ್ಕೊಡ್ತಾ ಇಲ್ಲ. ಕಾರಣ KCC cricket live ನಡೀತಾ ಇದೆ. ಸೊ ಹಾಗಾಗಿ ಆ ಒಂದು ಕ್ರಿಕೆಟ್ ಪ್ರೋಗ್ರಾಮ್ ನಡೀತಾ ಇರೋ ಕಾರಣಕ್ಕಾಗಿ ಅವರು ಬಿಗ್ ಬಾಸ್ನ ಪ್ರೋಗ್ರಾಮನ್ನು ಮಾಡಿಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಈಗಾಗಲೇ kiccha sudeep ಅವರು ಇಲ್ಲದೆ ಬಿಗ್ ಬಾಸ್ ಮನೆಯಲ್ಲಿ ಎಲಿಮಿನೇಟ್ ಕೂಡ ಆಗಿತ್ತು ಕಳೆದ ಒಂದು ಸೀಸನಲ್ಲಿ. ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 9ರಲ್ಲಿ ಮಯೂರಿ ಅವರನ್ನ ಎಲಿಮಿನೇಟ್ ಕೂಡ ಮಾಡಲಾಗಿತ್ತು. ಹೀಗೆ kiccha sudeep ಅವರನ್ನ ಅವರು ಮೀಟ್ ಕೂಡ ಮಾಡಿರಲಿಲ್ಲ, ನೇರವಾಗಿ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಿದ್ರು. ಸೊ ಅದೇ ರೀತಿಯಾಗಿ ಈ ವಾರ ಕೂಡ ಒಬ್ಬ ಸ್ಪರ್ಧಿ ಹೋಗುವಂತಹ ಸಾಧ್ಯತೆ ಇದೆ. ಡಬಲ್ Elimination ಅಂತ ಹೇಳಿದ್ವಿ, ಆದರೆ ಡಬಲ್ Elimination ಆಗೋದು ಡೌಟ್ ಇದೆ. ಆದರೆ kiccha sudeep ಅವರು ಈ ವಾರ ಕಿಚ್ಚ ಪಂಚಾಯಿತಿ ಶುರು ಮಾಡೋದು ಕೂಡ ಡೌಟ್ ಇದೆ. ಅವರು ಬರೋದಿಲ್ಲ, KCC ಪ್ರೋಗ್ರಾಮ್ನಲ್ಲಿ ಇರೋದ್ರಿಂದ, ಕ್ರಿಕೆಟ್ನಲ್ಲಿ ಇರೋದ್ರಿಂದ, ಸೊ ಬರೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಒಬ್ಬ ಸ್ಪರ್ಧಿ ಮಾತ್ರ ಈ ವಾರ ಕನ್ಫರ್ಮ್ ಆಗಿ ಹೋಗೋದು ಖಚಿತವಾಗಿದೆ. ಅತಿ ಕಡಿಮೆ ಓಟ್ಗಳನ್ನು ಪಡೆದುಕೊಂಡು ಏನಾದರೂ ಮೈಕಲ್, ಸಿರಿ ಹಾಗೆ ಅವಿ ಅವರು ಇದ್ದಾರೆ. ಇವರು ಏನಾದರೂ 3 ಜನದಲ್ಲಿ ಒಬ್ಬ ಸ್ಪರ್ಧಿ ಹೋಗಬೇಕು ಅಂತಂದರೆ ಅದು ಈ ವಾರದಲ್ಲಿ ಮೈಕಲ್ ಹೋಗುವಂಥ ಸಾಧ್ಯತೆ ಇದೆ, ಇಲ್ಲಾಂದರೆ ಅವಿ ಅವರು ಹೋಗುವಂತಹ ಸಾಧ್ಯತೆಗಳಿದೆ. ಇನ್ನು kiccha sudeep ಅವರು ಇಲ್ಲದೆ ಈ ಒಂದು Elimination ಪ್ರಕ್ರಿಯೆ ಯಾವ ರೀತಿ ಮಾಡ್ಬೋದು ಅನ್ನೋದನ್ನ ಹೇಳ್ತಾ ಹೋಗೋದಾದ್ರೆ, ಕಳೆದ ಸೀಸನಲ್ಲೂ ಕೂಡ kiccha sudeep ಅವರು ಇಲ್ದಲೇ Elimination ಕೂಡ ಆಗಿತ್ತು. ಒಂದು ಸ್ಕ್ರೀನನ್ನು ಎಳೆದು ಅದರಲ್ಲಿ ನಿಮ್ಮ ಹೆಸರಿದ್ರೆ ನೀವು ಸೇಫ್ ಆಗ್ತೀರಾ, ರೆಡ್ ಲೈನಲ್ಲಿದ್ದರೆ ನೀವು ಔಟ್ ಆಗ್ತೀರಾ ಅಂತ ಹೇಳ್ತಾರೆ. ಇಲ್ಲ ಅಂದರೆ ಕೈಗೆ ಒಂದು ಗನ್ ಥರ ಕೊಟ್ಟಿರ್ತಾರೆ, ಅದರಲ್ಲಿ ಫೈರ್ ಬಂದರೆ ನೀವು ಸೇಫ್ ಆಗ್ತೀರಾ, ಫೈರ್ ಬರಲಿಲ್ಲ ಅಂದರೆ ಔಟ್ ಆಗ್ತಾರೆ ಅಂತ ಹೇಳ್ತಾರೆ. ಯಾಕಂತಂದರೆ ಇದು ಬಿಗ್ ಬಾಸ್ ಕನ್ನಡ ಸೀಸನ್ ಒಂದು 7 ಅಂದರೆ ಒಂದು ತೆಲುಗು ಸೀಸನಲ್ಲಿ ಏನು ನಡೀತಿತ್ತು ಅದು ಕೂಡ ಇಲ್ಲೂ ಕಾಪಿ ಆಗುತ್ತೆ. ಆ್ಯಸ್ it is ಅದನ್ನೇ ಇಲ್ಲೂ ಕೂಡ ಅದೇ ಪ್ರೊಸೀಜರ್ನ ಕಾಪಿ ಮಾಡ್ತಾರೆ. ಸೊ ಹಾಗಾಗಿ ಅದನ್ನು ನೋಡಿರೋದಕ್ಕೆ ಹೇಳ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಸೊ ಸದ್ಯ kiccha sudeep ಅವರು ಈ ವಾರ ಇರೋದಿಲ್ಲ.
ಇರದಲೇ ಯಾವುದಾದ್ರೂ ಸ್ಪರ್ಧಿಗಳಿಗೆ ಏನಾದರೂ ಬಿಗ್ ಬಾಸ್ ಅವರೇ ಖಡಕ್ಕಾಗಿರುವಂಥ ಕ್ಲಾಸನ್ನು ತೆಗೆದುಕೊಳ್ತಾರಾ, ಅಥವಾ ಬಿಗ್ ಬಾಸ್ ಅವರು ಒಂದು ವೇದಿಕೆಯನ್ನು ರೆಡಿ ಮಾಡಿ ಎಲ್ಲರನ್ನೂ ಕೂಡ ಟಿವಿ ಮುಂದೆ ನಿಂತು ಅವರೇ ಒಂದು ಇನ್ಸ್ಟ್ರಕ್ಷನ್ ಕೊಡ್ತಾರಾ, ಯಾರಿಗಾರು ಖಡಕ್ಕಾಗಿರುವಂಥ ಕ್ಲಾಸನ್ನು ಬಿಗ್ ಬಾಸ್ ಅವರೇ ತೆಗೆದುಕೊಳ್ತಾರ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಸದ್ಯದ ಪರಿಸ್ಥಿತಿಗೆ kiccha sudeep ಅವರು ಬಿಗ್ ಬಾಸ್ ಮನೆಗೆ ವಾರದ ಕತೆ ಕಿಚ್ಚನ ಜೊತೆ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡೋದು ಡೌಟ್ ಆಗಿದೆ. ಹಾಗಾಗಿ ಈ ವಾರದಲ್ಲಿ ಒಬ್ಬ ಸ್ಪರ್ಧಿ ಎಲಿಮಿನೇಟ್ ಆಗೋದಂತೂ ಕನ್ಫರ್ಮ್ ಆಗಿದೆ. ಈಗಿರುವಾಗ ಕಿಚ್ಚನ ಪಂಚಾಯಿತಿ ನಡೆಸ್ತಲೇ ಬಿಗ್ ಬಾಸ್ ಅವರು ಈ ವಾರದಲ್ಲಿ ಯಾವ ರೀತಿಯಾಗಿ ಎಲಿಮಿನೇಟ್ ಮಾಡ್ತಾರೆ, ಹಾಗೆ ಯಾವುದಾದ್ರು ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಅವರೇ ಕ್ಲಾಸನ್ನು ತೆಗೆದುಕೊಳ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. kiccha sudeep ಅವರು ಬರೋದಿಲ್ಲ ಅಂತ ಹೇಳ್ತಿರೋಂಥ ಸುದ್ದಿ ಕೇಳಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ವೀಕ್ಷಕರೇ, kiccha sudeep ಅವರು ಇನ್ ಕೇಸ್ ಏನಾದರೂ ಬಿಗ್ ಬಾಸ್ ಮನೆಗೆ ಬರ್ದಲೆ ಎಲಿಮಿನೇಟ್ ಆದರೆ ಆ ಸ್ಪರ್ಧೆಗೆ kiccha sudeep ಅವ್ರನ್ನ ಮೀಟ್ ಮಾಡೋ ಅವಕಾಶ ಕಳೆದುಕೊಳ್ತಾರೆ. ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.